ಬಟ್ಟೆ ಇತ್ತು, ಬಟ್ಟೆ ವಾಶ್ ಮಾಡಿ ಮನೆ ಕ್ಲೀನ್ ಮಾಡಬೇಕಾದ್ರೆ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆದರೂ ಕೂಡ ಬೇಡ ಅಂತ ಅನಿಸ್ತು. ಅಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಬನ್ನಿ.
ಒಂದು ಫೋಟೋ ಶೂಟು ಬೇಕಾಗಿರುತ್ತಲ್ವ, ಮದ ಆಯಿತು ಅಷ್ಟು ಒಂಥರ.
Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ಸೊ ಒನ್ ತರ್ಟಿ ಆಗ್ತಾಯಿದೆ. ಸೊ ಒನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಎದ್ದು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಇವತ್ತು ಅಪ್ಪಂದು ಸ್ವಲ್ಪ ವರ್ಕ್ ಇತ್ತು ನೈಟು, ಹಾಗಾಗಿ ಮಲ್ಕೋಬೇಕಾದ್ರೆ ಸ್ವಲ್ಪ ಲೇಟ್ ಮಾಡಿ ಮಲ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಏಳಬೇಕಾದ್ರೂ ನನಗೆ ಲೇಟೇ ಆಯಿತು. ಸೊ ಗಾಯ್ಸ್, ಹಾಗೆ ಬೇಗ ಬೇಗ ಅಡುಗೆ ಮುಗಿಸ್ಕೊಂಡು ಅವರಿಗೆ ಸ್ಕೂಲಿಗೆ ಕಳಿಸೋಷ್ಟೊತ್ತಿಗೆ ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ಸೊ ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಪಡ್ಡು ಮಾಡಿದ್ದೆ, ಹಿಟ್ಟಿತ್ತಲ್ವ, ಸೊ ಹಾಗಾಗಿ ಪಡ್ಡು ಹಾಕ್ಕೊಡಮ್ಮ ಅಂತಂದ. ಸೊ ಪಡ್ಡು ಹಾಕ್ಕೊಟ್ಟೆ ನಾ. ಅದಾದಮೇಲೆ ಟಿಫಿನ್ಗೆ ರೈಸ್ ಮತ್ತು ಸಾಂಬಾರು ಕಟ್ಟಿದ್ದೀನಿ. ಸೊ ಇವತ್ತು ಏನೂ ಮಾಡಿಲ್ಲ. ಆಮೇಲೆ ಫ್ರೂಟ್ಸ್ ಕಟ್ಟಿದ್ದೀನಿ, ಆಮೇಲೆ ಸ್ನ್ಯಾಕ್ಸ್ ಕಟ್ಟಿದ್ದೀನಿ. ಸೊ ಹೀಗೆ ಸೊ ಒಂದೊಂದು ದಿನ ಗ್ಯಾಪ್ ಆಗಿಬಿಡುತ್ತೆ ಒಂದೊಂದು ದಿನ ಅಡುಗೆ ಮಾಡಬೇಕಾದ್ರೆ. ಸೊ ಇವತ್ತು ಅಡುಗೆ ಕೂಡ ಅಷ್ಟೊಂದು ಏನು ಹೆವಿ ಕೆಲಸ ಏನು ಆಗಲಿಲ್ಲ. ಸೊ ಸೊ ಇಷ್ಟೊತ್ತನ ಬಟ್ಟೆ ಇತ್ತು, ಬಟ್ಟೆ ವಾಶ್ ಮಾಡಿ ಮನೆ ಕ್ಲೀನ್ ಮಾಡಬೇಕಾದ್ರೆ ಇಷ್ಟೊತ್ತನ ಆಗಿಬಿಡ್ತು. ಹಾಗೆ ಒಂದು ಸಾರಿ ಇದೆ, ಆ ಸಾರಿನ ಇವತ್ತು ಒಂದು ಟಾಪ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನಿನ್ನೆ ಒಂದು ಟಾಪ್ ಹೊಲಿದಿದ್ನಲ್ಲ, ಅದನ್ನು ಕೂಡ ತೋರಿಸಿದ್ದೀನಿ. ಹಾಗೆ ಆ ಟಾಪು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಅಂದರೆ ಯೂಸ್ ಮಾಡದೇ ಇರೋದು ಒಂದು ಸಾರಿ ಇತ್ತು, ಅದು ಸಾರಿಯಲ್ಲಿ ಹೇಗೆ ಕಾಣಿಸುತ್ತೆ ಇವತ್ತು ಒಂದು ಟಾಪ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ನೋಡಿ. ಸೊ ಈ ಸಾರಿನ ಬಹಳ ದಿನದಿಂದ ಯೂಸ್ ಮಾಡಿರಲಿಲ್ಲ, ಬಟ್ ಇಟ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆದರೂ ಕೂಡ ಬೇಡ ಅಂತ ಅನಿಸ್ತು. ಹಾಗೆ ಇದರಲ್ಲಿ ಒಂದು ಟಾಪ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಇವತ್ತು ಇದರಲ್ಲಿ ಒಂದು ಟಾಪ್ ಹೊಲಿ ಹೊಲಿತಾ ಇದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ. ಆಲ್ರೆಡಿ ಇಲ್ಲಿ ಡೈಗ್ರಾಮ್ ಮಾಡ್ಕೊಂಡಿದ್ದೀನಿ ಒಂದು ರಫ್ ಕಾಪಿಯಲ್ಲಿ. ಸೊ ಈ ಥರ ಡೈಗ್ರಾಮ್ ಮಾಡಿಕೊಂಡು ಅದಾದಮೇಲೆ ಸ್ಟಿಚ್ ಮಾಡ್ತೀನಿ. ಯಾವುದೇ ಆಗಿರ್ಬೋದು, ಸೊ ಸಡನ್ನಾಗಿ ಸ್ಟಿಚ್ ಮಾಡಲ್ಲ. ಫಸ್ಟಿಗೆ ನಮಗೆ ಐಡಿಯಾ ಬೇಕಲ್ವ, ಯಾವ ರೀತಿಯಾಗಿ ಅದು ಡಿಸೈನ್ ಬರುತ್ತೋ, ನಮ್ಗೆ ಯಾವ ರೀತಿಯಾಗಿ ಕಾಣಿಸುತ್ತೋ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಬಿಫೋರ್ ಆ ಥರ ನಾನು ಡಿಸೈನ್ ಮಾಡಿಟ್ಕೊಂಡು ಅದಾದಮೇಲೆ ಸ್ಯಾರಿನ ಚೂಸ್ ಮಾಡ್ತೀನಿ. ಸೊ ಈ ಡಿಸೈನ್ಗೆ ಯಾವ ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಚೂಸ್ ಮಾಡ್ತೀನಿ. ಅದಾದಮೇಲೆ ಸೊ ಇಷ್ಟ ಆಯಿತು ಅಂದರೆ ಸ್ಯಾರಿನ ತಗೊಂಡು ಸ್ಟಿಚ್ ಮಾಡ್ತೀನಿ. ಸೊ ಇವತ್ತು ಒಂದು ಟಾಪ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ಈ ಸಾರಿನ ಚೂಸ್ ಮಾಡಿದ್ದೀನಿ. ಹಾಗೆ ಅಪ್ ಅಮ್ಮಗೂ ಮತ್ತು ನನಗೆ ಇಬ್ಬರಿಗೂ ಆಗುತ್ತೆ. ಸೊ ಹೊರ್ಗಡೆ ಹೋಗಿ ತೊಗೊಂಬರ್ಬೇಕು ಅಂದರೆ ಸಿಕ್ಕಾಪಟ್ಟೆ ರೇಟ್ ಬೀಳುತ್ತೆ. ಸೊ ಆಲ್ರೆಡಿ ನಮಗೆ ಗೊತ್ತಿರುತ್ತಲ್ವ ಯಾವ ರೀತಿ ಮಟೀರಿಯಲ್ ಇರಬೇಕು, ಯಾವ ರೀತಿ ಹೊಲಿಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಈ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನನಗೆ ಮತ್ತು ಅಮ್ಮಗೆ ಇಬ್ಬರಿಗೂ ಸೇರಿಸಿ ಹೊಲಿತಾ ಇದ್ದೀನಿ. ಸೇಮ್ ಮ್ಯಾಚಿಂಗ್ ಇರಲಿ ಅಂತ ಹೇಳ್ಬಿಟ್ಟು. ನೋಡೋಣ, ಫೈನಲ್ ಆದಮೇಲೆ ತೋರಿಸ್ತೀನಿ ಇದರಲ್ಲಿ ಯಾವ ರೀತಿಯಾಗಿ ಲುಕ್ ಬರುತ್ತೆ, ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಇದು ಸ್ಯಾರಿ. ಇದು ನಾನು ಸಪ್ರೇಟಾಗಿ ಅರ್ಬಿ ಏನು ತೊಗೊಂಡು ಬಂದಿಲ್ಲ, ಮನೆಯಲ್ಲಿರುವಂತಹ ಸ್ಯಾರಿ. ಸೊ ನೀವು ಕೂಡ ಯೂಸ್ ಮಾಡೋರಾದರೆ ಮನೆಯಲ್ಲಿರುವಂಥ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ನಲ್ಲಿ ಸ್ಯಾರಿಗಳಿರುತ್ತಲ್ವ, ಸೊ ನಿಮಗೆ ಹಾಕ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗಿರೋದಾಗಿರ್ಬೋದು, ಆಮೇಲೆ ವೇಸ್ಟ್ ಅಂತ ಇರೋದು. ಸೊ ವೇಸ್ಟ್ ಇರೋದ್ರಲ್ಲೇ ತುಂಬ ಚೆನ್ನಾಗಿ ಕೆಲವೊಂದು ಡಿಸೈನ್ಗಳು ಬರುತ್ತೆ. ಸೊ ಹಾಗಾಗಿ ನಾನು ಈ ಸ್ಯಾರಿನ ತೊಗೊಂಡಿದ್ದೀನಿ. ಇದು ಲೆಂತಿಗೆ ತುಂಬಾ ಕಡಿಮೆ ಇದೆ. ಆಮೇಲೆ ಎಷ್ಟು ಮೊಳ, ಒಂದು ನಾಲ್ಕೂವರೆ ಐದು ಮೊಳ ಇದೆ. ಸ್ಯಾರಿ ಭಾಳ ಚಿಕ್ಕದಿದೆ, ಅದಕ್ಕೋಸ್ಕರ ಇದು ನಾನು ಹಾಕ್ಕೊಂಡಿಲ್ಲ. ನಮ್ಮ ಮಮ್ಮಿ ಅಂತೂ ಈ ಸ್ಯಾರಿ ಏನಕ್ಕೆ ಯೂಸ್ ಆಗುತ್ತೆ ನಿನಗೆ, ಸುಮ್ಮನೆ ತೊಗೊಂಡಿದ್ದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಯಾಕಂದರೆ ಒಂದು ಸಾರಿ ಅವ್ರು ಉಟ್ಕೊಂಡಿದ್ದಾರೆ, ಇದು ಇದರಲ್ಲಿ ಅಷ್ಟೊಂದು ನೆರಿಗೆ ಕೂಡ ಬೀಳೋದಿಲ್ಲ. ಸೊ ಇದರಲ್ಲಿ ಒಂದು ಡಿಸೈನ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಸೊ ಅದಕ್ಕೋಸ್ಕರ ನೋಡೋಣ, ಇದರಲ್ಲಿ ಒಂದು ಟಾಪ್ ಹೊಲಿದು ತೋರಿಸ್ತೀನಿ. ಓಕೆ, ಬನ್ನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ಇದೇ ರೀತಿಯಾದಂಥ ಹೊಸ ಹೊಸ ಏನಾದರೂ ಕ್ರಿಯೇಟ್ ಮಾಡಿದಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬ ಈಸಿ ಆಗುತ್ತೆ. ಓಕೆ, ಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಬನ್ನಿ.
ಫ್ರೆಂಡ್ಸ್, ನಾನಿಲ್ಲಿ ಫಸ್ಟಿಗೆ ಡೈಗ್ರಾಮ್ ಹಾಕ್ಕೊಂಡು ಯಾವುದೇ ಕಟ್ಟಿಂಗ್ ಆಗಿರ್ಬೋದು, ಓನ್ ಥಿಂಕ್ ಏನಾದರೂ ಎಕ್ಸ್ಟ್ರಾ ಮಾಡಬೇಕು ಆಗಿತ್ತು ಅಥವಾ ಹೊಸದು ಕ್ರಿಯೇಟ್ ಮಾಡಬೇಕಾಗಿತ್ತು ಅಂದರೆ ಫಸ್ಟಿಗೆ ಡೈಗ್ರಾಮ್ ಹಾಕ್ಕೊಂಡಿರ್ತೀನಿ. ಅದಾದಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಬಟ್ ಈ ಸೀರೆ ನನಗೆ ತುಂಬ ಇಷ್ಟಪಟ್ಟು ಎತ್ತಿ ಇಟ್ಕೊಂಡಿದ್ದೆ ಮನೆಯಲ್ಲಿರೋದೇ. ಸೊ ಇದು ಒಂದು ಟಾಪ್ ಹೊಲಿಯೋಣ ಅಂತೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಅದಾದಮೇಲೆ ನನಗೆ ರೌಂಡ್ ಸರ್ಕಲ್ನಲ್ಲಿ ಒಂದು ಫ್ರಾಕ್ ಹೊಲಿಯೋಣ, ತುಂಬ ಚೆನ್ನಾಗಿರುತ್ತೆ ಒಂದು ಅಂತ ಹೇಳಿಬಿಟ್ಟು ಅನ್ನಿಸ್ತು. ಸೊ ಹಾಗಾಗಿ ಲಾಸ್ಟ್ ಕೂಡ ನಾನು ಒಂದು ಬ್ಲೂ ಕಲರ್ನಲ್ಲಿ ಟಾಪ್ ಹೊಲ್ದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಅದು ತುಂಬ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಅದು ಟ್ರಯಲ್ ನಾನು ಫಸ್ಟ್ ಕಲಿಬೇಕಾದ್ರೆ ಅದನ್ನು ಹೊಲಿದಿರೋದು. ಇನ್ನು ಅದಾದಮೇಲೆ ಭಾಳಷ್ಟು ಜನರಿಗೆ ಈ ಥರ ಡ್ರೆಸ್ಗಳನ್ನು ರೆಡಿ ಮಾಡಿಕೊಟ್ಟಿದ್ದೀನಿ. ಅಂದರೆ ಬೇಬಿ ಆ್ಯಂಡ್ ಮದರ್ ಇಬ್ಬರಿಗೂ ಕಾಂಬಿನೇಷನ್ ಆಗಿ ಸೇಮ್ ಟು ಸೇಮ್ ಆಗಬೇಕು, ಆ ಥರನೂ ಕೂಡ ನಾನು ಕಟ್ ಮಾಡಿ ಹೊಲ್ದು ಕೊಟ್ಟಿದ್ದೀನಿ. ಹಾಗೆ ಅಂದರೆ ಕೆಲವೊಂದು ಫೋಟೋಶೂಟು ಬೇಕಾಗಿರುತ್ತಲ್ವ, ಮದರ್ ಆ್ಯಂಡ್ ಡಾಟರ್ಸ್ ಇಬ್ಬರಿಗೂ ಕೂಡ ನಾನು ಆ ಥರನೂ ಕೂಡ ಕಟ್ ಮಾಡಿ ಕೊಟ್ಟಿದ್ದೆ. ಆಮೇಲೆ ಹೊಲ್ದನ್ನು ಕೂಡ ಕೊಟ್ಟಿದ್ದೀನಿ. ಆಮೇಲೆ ಎಷ್ಟೋ ಜನ ಹೊಲಿತೀವಿ ಕಟ್ ಮಾಡಿಕೊಡಿ ಅಂದರೆ ಅದನ್ನು ಮಾಡಿ ಕೊಟ್ಟಿದ್ದೀನಿ. ಬಟ್ ಆ ಥರದ್ದೆಲ್ಲ ವೀಡಿಯೋಸ್ಗಳು ಈಗ ನನ್ನ ಹತ್ರ ಇಲ್ಲ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೆ. ಹಾಗಾಗಿ ಸೊ ಇವಾಗ ಈ ಸೀರೆ ಮುಖಾಂತರ ನಿಮಗೆ ತೋರ್ಸೋಣ ಅಂತೇಳ್ಬಿಟ್ಟು ಸೊ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದು ಫ್ರಾಕ್ ಥರ ಹೊಲಿಯೋಣ ಅಂತೇಳ್ಬಿಟ್ಟು ಡೈಗ್ರಾಮ್ ಹಾಕ್ಕೊಂಡಿದ್ನಲ್ವ, ಅದೇ ಥರನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಸ್ಟಾರ್ಟಿಂಗ್ ಅಂದರೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಚೇಂಜಸ್ ಕೂಡ ಆಗ್ಬೋದು. ಯಾಕಂದರೆ ಒಂದು ಡೈಗ್ರಾಮ್ ಹಾಕ್ಕೊಂಡಿರ್ತೀವಿ, ಸೇಮ್ ಅದೇ ಥರ ಹೊಲಿತೀವಿ ಅಂತಲ್ಲ, ಅದಕ್ಕಿಂತಲೂ ಚೆನ್ನಾಗೂ ಕೂಡ ಒಂದೊಂದು ಸಾರಿ ಬರುತ್ತೆ. ಡಿಸೈನ್ ಸ್ವಲ್ಪ ಏರುಪೇರು ಆಗಿರುತ್ತೆ ಅಷ್ಟೇ. ಸೊ ಇದು ಫ್ರಂಟು ಆಮೇಲೆ ಬ್ಯಾಕು ಎರಡದು ಕಟ್ಟಿಂಗ್ ಒಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಷ್ಟೊಂದು ಕಟ್ಟಿಂಗ್ನಲ್ಲಿ ಪೂರ್ತಿ ಪರ್ಫೆಕ್ಟ್ ಏನು ಹಾಕ್ಕೊಳ್ಳೋದಿಲ್ಲ, ಯಾಕಂದರೆ ನನಗೆ ಎಷ್ಟೆಷ್ಟು ಇಂಚು ಎಲ್ಲೆಲ್ಲಿ ಅಂತ ಹೇಳ್ಬಿಟ್ಟು ನನಗೆ ಪೂರ್ತಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಜಾಸ್ತಿ ನಾನು ಟೇಪ್ ಯೂಸ್ ಮಾಡಲ್ಲ, ಡೈರೆಕ್ಟಾಗಿ ಕಟ್ಟಿಂಗೇ ಮಾಡ್ಕೊಂಬಿಡ್ತೀನಿ. ಸೊ ಅದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಷ್ಟೋ ಜನರಿಗೆ ಹಿಂಗೆ ಡೈಲಿ ಕಸ್ಟಮರ್ ಬರ್ತಾ ಇರ್ತಾರಲ್ವ, ಅವಾಗೆಲ್ಲ ನಾನು ಜಾಸ್ತಿ ಟೇಪ್ ತೊಗೊಂಡು ಅಳತೆ ನೋಡ್ತಾ ಇರಲಿಲ್ಲ. ಬಟ್ ಜಸ್ಟ್ ಹಾಗೆ ನೋಡಿಬಿಟ್ಟು ಅದನ್ನು ಅವರಿಗೆ ರೆಡಿ ಮಾಡಿ ಕೊಡ್ತಾಯಿದ್ದೆ. ಹಾಗಾಗಿ ಇದು ನಾನು ಹೊಲ್ಕೊಳ್ತಾ ಇದ್ದೀನಲ್ವ, ಸೊ ನನಗೆ ನನ್ನ ಮೆಜರ್ಮೆಂಟು ನನಗೆ ತುಂಬ ಗೊತ್ತಿದೆ. ಸೊ ಅದಕ್ಕೋಸ್ಕರ ಡೈರೆಕ್ಟಾಗಿ ಕಟ್ ಮಾಡಿಕೊಂಡು ಇನ್ನು ಫ್ರಂಟು ಬ್ಯಾಕು ಎಲ್ಲ ನೀಟಾಗಿ ಹೊಲಿತಾ ಇದ್ದೀನಿ. ಇನ್ನು ಒಳಗಡೆ ಇದಕ್ಕೆ ಅಸ್ತ್ರ ಬಂದುಬಿಟ್ಟು ನಾನು ಪ್ಲೇನ್ ಕಲರ್ ಕೊಡ್ತಾ ಇಲ್ಲ, ಲೈನ್ಸ್ ಇದೆ ನೋಡಿ, ಲೈನ್ಸ್ ಬಟ್ಟೆನೇ ಕೊಡ್ತಾ ಇದ್ದೀನಿ. Because ಇದು ಮೇಲ್ಗಡೆ ಪಾರ್ಟು ತುಂಬ ತೆಳು ಇರೋದ್ರಿಂದ ಒಳಗಡೆ ಲೈನ್ಸ್ ಕೊಟ್ಟರೆ ಒಂದು ಡಿಸೈನ್ ಅಂತ ಬರುತ್ತೆ, ಪ್ಲೇನ್ ಬರೋದಿಲ್ಲ. ಒಂದು ಒಳಗಡೆ ಲೈನ್ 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 ಕೂಡ ಬರುತ್ತೆ. ಸೊ ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಅದು ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಇದನ್ನೇ ಕೊಟ್ಟು ಹೊಲಿದ್ರಾಯ್ತು ಅಂತೇಳ್ಬಿಟ್ಟು ಹೊಲಿತಾ ಇದ್ದೀನಿ. ಏನಿಲ್ಲ, ಜಸ್ಟ್ ಇದು ನಾವು ಕಟಿಂಗ್ ಮಾಡಿ ಹೊಲಿಬೇಕಂದ್ರೆ ಒನ್ ಅವರಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ. ಅಷ್ಟು ಫಾಸ್ಟಾಗಿ ನಾನು ಹೊಲಿತೀನಿ. ಸೊ ಹೊಲಿದ ಮೇಲೆ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು.
ಸೊ ಫ್ರೆಂಡ್ಸ್, ಫೈನಲಿ ನನ್ನ ಟಾಪು ರೆಡಿ ಆಗಿದೆ. ಸೊ ನೋಡ್ತಾ ಇದ್ದೀರಲ್ವ, ಸೊ ಸ್ಯಾರಿಯಲ್ಲಿ ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮುಂದ್ಗಡೆ ಬಂದು ಚೌಕಿದೆ, ಸೊ ಬ್ಯಾಕ್ ಕೂಡ ಚೌಕಿದೆ, ಸೇಮ್ ಟು ಸೇಮ್ ಇದೆ. ಹಾಗೆ ಇದಕ್ಕೆ ನಾನು ಒಂದು ಲೇಸ್ ಕೊಟ್ಟಿದ್ದೀನಿ, ಸ್ವಲ್ಪ ಅಟ್ರ್ಯಾಕ್ಟ್ ಇರಲಿ ಅಂತ ಹೇಳ್ಬಿಟ್ಟು. ಸೊ ಗೋಲ್ಡ್ ಲೇಸ್ ಕೊಟ್ಟಿದ್ದೀನಿ. ಅದಾದಮೇಲೆ ಸ್ಲೀವ್ಲೆಸ್ ಇದೆ, ಬಟ್ ನೀವು ಸ್ಲೀವ್ ಅಟ್ಯಾಚ್ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಸೊ ಇದು ನನ್ನ ಟಾಪು. ಸೊ ಹೇಗೆ ಕಾಣಿಸ್ತಾ ಇದೆ? ಇದಕ್ಕೆ ನೀವು ಪ್ಯಾಂಟು ಹಾಕ್ಕೊಳ್ಬೋದು, ಸೊ ಇಲ್ಲದೆ ಇದೊಂದೇ ಫ್ರಾಕ್ ಥರ ಕೂಡ ನೀವು ಯೂಸ್ ಮಾಡ್ಬೋದು. ಫೈನಲಿ ಸೊ ಸೀರೆ ಹೋಗಿ ಟಾಪ್ ಆಗಿಬಿಡ್ತು. ಸೊ ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನೀವು ಕೂಡ ಟ್ರೈ ಮಾಡಿ. ಸೊ ಇದಕ್ಕೆ ಯಾವ ಪ್ಯಾಂಟ್ ಬೇಕಾದರೂ ಕೂಡ ನೀವು ಹಾಕ್ಕೊಳ್ಬೋದು. Yellow and red colour, black, white, so ಯಾವುದು ಕಲರ್ ಕೂಡ ನೀವು ಟಾಪನ್ನು ಪ್ಯಾಂಟನ್ನು ಸೊ ಹಾಕ್ಕೋಬೋದು. ಫೈನಲಿ ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆಮೇಲೆ ಪಾರ್ಟಿ, ಆಮೇಲೆ ಡೈಲಿ ವೇರ್ ಕೂಡ ನೀವು ಯೂಸ್ ಮಾಡ್ಬೋದು.
ಫ್ರೆಂಡ್ಸ್, ಈಗ ಸಿಕ್ಸ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾವು ಅಪ್ಪು ಅಮ್ಮು ಎಲ್ಲರೂ ಸೇರಿ ಪಿಕ್ಚರ್ಗೆ ಹೋಗ್ತಾ ಇದ್ದೀವಿ, ಕಾಂತಾರ ಮೂವಿ. ಸೊ ನಾನು ಗೊತ್ತಿಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು, ಸೊ ನಾವು ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸೊ ಎಲ್ಲರೂ ಹೊರಟಿದ್ದೀವಿ. ಆಲ್ಮೋಸ್ಟ್ ಪಿಕ್ಚರ್ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ನಾನು ಹೋಗಿ ನೋಡ್ಕೊಂಬಂದ ಮೇಲೆ ಗೊತ್ತಾಗುತ್ತೆ ಹೇಗಿದೆ ಪಿಕ್ಚರು ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಭಾಳ ಜನ ಹೇಳಿದ್ದಾರೆ ಪಿಕ್ಚರ್ ಚೆನ್ನಾಗಿದೆ ಹೋಗಿ ನೋಡ್ಕೊಂಬಾ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಕನ್ನಡ ಮೂವಿ ಅಲ್ವಾ, ಹಾಗಾಗಿ ಸೊ ನಾವು ನೋಡದೆ ಮತ್ತೆ ಯಾರು ನೋಡ್ತಾರೆ. ಸೊ ಹಾಗಾಗಿ ಫ್ಯಾಮ್ಲಿ ಫುಲ್ ನಾವು ಪಿಕ್ಚರ್ ನೋಡೋದಕ್ಕೆ ಹೊರಟಿದ್ವಿ. ಸೊ ನಾನು ಬೆಳಿಗ್ಗೆ ರೆಡಿ ಮಾಡಿರುವಂಥ ಡ್ರೆಸ್ ಮೇಲೆ ಹೊರಟಿದ್ದೀನಿ. ಸೊ ಡ್ರೆಸ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಸೊ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ರೆಡಿ ಮಾಡ್ಕೊಂಡಿರುವಂಥ ಡ್ರೆಸ್ ಮೇಲೇ ಸೊ ರೆಡಿಯಾಗಿ ಹೊರಟಿದ್ದೀವಿ. ಅಪ್ಪು ಕೂಡ ಇಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಅಮ್ಮು ಹೊರಗಡೆ ಹೋಗಿದ್ದಾಳೆ. ಸೊ ಎಲ್ಲರೂ ಹೋಗಿ ಪಿಕ್ಚರ್ ನೋಡ್ಕೊಂಬಂದು ಆಮೇಲೆ ಹೇಳ್ತೀನಿ. ಓಕೆ ಓಕೆ ಚಪ್ಪಲ್ ಹಾಕೊಂಡೆ. ಹಾಂ, ಇರಲಿ ಬಿಡು.
ನಾ ಬರಲ್ಲ, ನಾ ಬರಲ್ಲ,
ಸರಿ.
ನಾ ಬರಲ್ಲ, ನಾ ಬರಲ್ಲ,
ಕಳ್ಳಿ.
ನಾ ಬರಲ್ಲ.
ಫ್ರೆಂಡ್ಸ್, ಥಿಯೇಟರಿಗೆ ಬಂದಮೇಲೆ ಒಂದು ಮಿರರ್ ಕಾಣ್ತು. ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದರೆ ಆಯಿತು ಅಂತೇಳ್ಬಿಟ್ಟು ಹೋಗಿದ್ದೆ. ಬಟ್ ಅಲ್ಲಿ ಮಿರರ್ ಕಾಣ್ತು, ಒಂದು ಸೆಲ್ಫಿ ಇರಲಿ ಅಂತೇಳ್ಬಿಟ್ಟು ಸೆಲ್ಫಿ ತಗೊಳ್ತಾ ಹಾಗೆ ಒಂದು ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಟೇ ಥಿಯೇಟರ್ ಬಾಗಿಲು ಕೂಡ ಓಪನ್ ಆಯಿತು. ಸೊ ಎಲ್ಲರೂ ಹೋಗಿ ಕೂತ್ಕೊಂಡಿದ್ದೀವಿ. ನಮ್ಮ ಸೀಟ್ ಬಂದುಬಿಟ್ಟು C section eleven twelve thirteen fourteen ಪೂರ್ತಿ ಲೈನ್ಸ್ ಆಗಿ ನಾಲ್ಕು ಸೀಟನ್ನು ತೊಗೊಂಡಿದ್ದೀವಿ. ಅಪ್ಪು ಅಮ್ಮನ ಒಂದು ಕಡೆ ಹಾಕಿದ್ರಾಯ್ತು, ಸೊ ನಾವಿಬ್ಬರು ಒಂದು ಕಡೆ ಕೂತ್ರಾಯ್ತು, ಯಜಮಾನ್ರು ನಾವು ಅಂತ ಅಂದ್ಕೊಂಡ್ವಿ. ಬಟ್ ಅಪ್ಪು ಅಮ್ಮ ಬಿಡಲೇ ಇಲ್ಲ, ಯಾಕಂದರೆ ಅದು ಮೂವಿನೇ ಹಾಗಿತ್ತು ಅಂತ ಅನ್ಕೋತೀನಿ.
ಅದಕ್ಕಿಂತ ಮುಂಚೆ ಸ್ವಲ್ಪ ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಈಚೆ ಕಡೆ, ಆ ಕಡೆ ಮತ್ತು ಈಚೆ ಕಡೆಗೆ ನಾನು ಕೂತ್ಕೊಂಡಿದ್ವಿ. ಇನ್ನೂ ಜಾಸ್ತಿ ಅಷ್ಟೊಂದು ಜನ ಏನೂ ಬರಲಿಲ್ಲ, ಇನ್ನೂ ಬರ್ತಾಯಿದ್ರು. ಸೊ ನಾವು ಬಿಫೋರ್ ಒಂದು ಐದು ನಿಮಿಷ ಮುಂಚೆನೇ ಹೋಗಿ ಕೂತ್ಕೊಂಡಿದ್ವಿ. ಸೊ ನೋಡೋಣ ಮೂವಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಜ ಭಾಳಷ್ಟು ಜನರ ಬಾಯಲ್ಲಿ ಹೊರಗಡೆನೇ ಕೇಳಿದ್ದೀನಿ, ಚೆನ್ನಾಗಿದೆ ಹೋಗಿ ನೋಡ್ಕೊಂಬನ್ನಿ ಅಂತ ಹೇಳಿದರು. ಅದಕ್ಕಿಂತ ಮುಂಚೆ ಅಂದರೆ ನಾನು ಹೋಗೋದಕ್ಕಿಂತ ಮುಂಚೆ ಒಂದು ಕೇಳ್ತೀನಿ, ಮಕ್ಕಳು ನೋಡ್ಬೋದಾ, ಮಕ್ಕಳಿಗೆ ಇದು ಯೂಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಅದಾದಮೇಲೆ ಹೋಗಿ ನಾವು ಪಿಕ್ಚರನ್ನು ನೋಡ್ತೀವಿ, ಇಲ್ಲದೆ ಹೋದರೆ ನೋಡಲ್ಲ. ಸೊ ನಾವಿಬ್ಬರೇ ಹೋಗಿ ನೋಡ್ಕೊಂಬರ್ತೀವಿ. ಇನ್ನು ಪು ಪಿಕ್ಚರಂತೂ ಸ್ಟಾರ್ಟ್ ಆದಮೇಲೆ ಫುಲ್ ಭಯ ಭಯ. ಮೂವಿ ಅಂತೂ ಸಖತ್ತಾಗಿತ್ತು. ಮೂವಿ ಮುಗಿಸ್ಕೊಂಡ್ವಿ. ಮೂವಿ ಮುಗಿಸ್ಕೊಂಡು ಬಂದಮೇಲೆ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬರೋಷ್ಟೊತ್ತಿಗೆ ಟೆನ್ ಟ್ವೆಂಟಿ ಏನೋ ಆಗ್ತಾಯಿತ್ತು. ಅಮ್ಮು ಫುಲ್ ನಿದ್ದೆ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಅಳ್ತಾಯಿದ್ಲು, ಅವಳನ್ನು ಹತ್ಕೊಂಡಿದ್ದೆ. ಇನ್ನು ನಮ್ಮ ಯಜಮಾನ್ರಂತೂ ಹೊರಗಡೆ ಒಂದು ಬಿರಿಯಾನಿ ಏನಾದರೂ ಪಾರ್ಸಲ್ ತೊಗೋತೀನಿ ಅಂತ ಹೇಳ್ಬಿಟ್ಟು ತೊಗೊಳ್ತಾಯಿದ್ರು. ಇನ್ನು ನಾವಂತೂ ಅಲ್ಲೇ ಸ್ನ್ಯಾಕ್ಸ್ ತೊಗೊಂಡಿದ್ವಿ, ಅದನ್ನೇ ಸ್ವಲ್ಪ ಸ್ವಲ್ಪ ತಿಂದ್ವಿ. ಬಟ್ ನಮಗೆ ಹಸಿವೇನು ಅಷ್ಟೊಂದು ಆಗ್ತಾಯಿಲ್ಲ ಅಂತ ಹೇಳಿದೆ ನಾನು. ಇಲ್ಲ ಅಂದರೆ ಇಲ್ಲೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನಮಗೆ ಹಸಿವಿಲ್ಲ, ಸುಮ್ಮನೆ ಬೇಡ, ಮನೆಗೆ ಹೋಗಿ ಮಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಿನ ಹೊತ್ಕೊಂಡು ಕೂತ್ಕೊಂಡಿದ್ದೀನಿ. ಅವಳಂತೂ ಫುಲ್ ನಿದ್ದೆ ನಿದ್ದೆ ನಿದ್ದೆ, ನನಗೆ ಎತ್ಕೊಳ್ಳೋಕೆ ಬರ್ತಾಯಿಲ್ಲ, ಅವಳು ಬಿಡ್ತಾಯಿಲ್ಲ, ಈ ಥರ ಆಗ್ಬಿಟ್ಟಿತ್ತು. ಆದರೂ ಹಾಗೆ ಕಷ್ಟಪಟ್ಟು ಹೊತ್ಕೊಂಡಿದ್ದೀನಿ. ಈಗೆಲ್ಲ ದೊಡ್ಡೋರಾಗ್ಬಿಟ್ಟಿದ್ದಾರಲ್ವ, ಸ್ವಲ್ಪ ನನಗೆ ಹಿಡಿಯೋದಕ್ಕೆ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಗಾಯ್ಸ್, ಇನ್ನು ಮನೆಗೆ ಬಂದ್ವಿ. ಯಜಮಾನ್ರಂತೂ ಬಿರಿಯಾನಿ ತೊಗೊಂಡು ಬಂದಿದ್ದರು. ಇನ್ನು ನಾನು ಊಟ ಮಾಡ್ತೀನಿ, ನೀನು ಬೇಕಾದರೆ ಬಂದು ಶೇರ್ ಆಗು ಅಂತ ಹೇಳಿದ್ರು. ಇನ್ನು ಊಟ ಮಾಡಲೇ ಬಿಡಲೇ ಅಂತ ನನಗೆ ಅನಿಸ್ಬಿಟ್ಟಿತ್ತು. ಯಾಕಂದರೆ ರಾತ್ರಿ ಟೈಮ್ನಲ್ಲಿ ಜಾಸ್ತಿ ತಿಂದ್ವಿ ಅಂತಂದರೆ ಎದೆ ಮೇಲೆ ಕೂತ್ಕೊಂಡ್ಬಿಡುತ್ತೆ, ಅದು ಡೈಜೆಷನ್ ಆಗಲ್ಲ. ಬೆಳಿಗ್ಗೆ ಎದ್ದು ಸಿಕ್ಕಾಪಟ್ಟೆ ಎದೆ ಭಾರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ದೆ ಅಷ್ಟೇ.
ಅದಕ್ಕೆ ತನ್ನಿರಿ Fortune low absorption sunflower oil. ಇದು ಆಹಾರದಲ್ಲಿ ಹದಿನೇಳು ಶೇಕಡದಷ್ಟು ಕಮ್ಮಿ.
ಇಲ್ಲೇ ರಾತ್ರಿ ನಾಲ್ಕು. ಸೊ ಗಾಯ್ಸ್, ಈಗ ತಾನೇ ಜಸ್ಟ್ ಮೂವಿ ನೋಡ್ಕೊಂಡು ಬಂದ್ವಿ. ಸೊ ಚೆನ್ನಾಗಿತ್ತು. ಅಪ್ಪು ತುಂಬ ಭಯ ಪಡ್ತಿದ್ದ ಮೂವಿ ನೋಡೋದಕ್ಕೆ. ಸೊ ಅವನು ಫುಲ್ ನನ್ನ ಕೈ ಹಿಡ್ಕೊಂಡ್ಬಿಟ್ಟಿದ್ದ. ಅಷ್ಟು ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಡೇಂಜರಸ್ ಆಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಸೊ ನಾನು ನಾನಂತೂ ಮೂವಿ ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು movie. So Kantara so starting ಹಿಡ್ಕೊಂಡು ಎಂಡ್ ತನಕ ಒಂಥರ ಕ್ಯೂರಿಯಾಸಿಟಿ, ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ನನಗೆ ಅನ್ನಿಸ್ತು. ಸೊ ಅವರು ಒಬ್ರೊಬ್ರಿಗೆ ಒಂದೊಂದು ಥರ ಅನ್ನಿಸ್ತು. ಮೂವಿ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನೀವು ಕೂಡ ಹೋಗಿ ಫಿಲ್ಮನ್ನು ಸೊ ಮನೆಯಲ್ಲಿ <laughs> ನೋಡಬೇಡಿ, ಹಾಗಾಗಿ ಥಿಯೇಟರ್ಗೆ ಹೋಗಿ ನೋಡಿ, ಒಂದು ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ನಾವು ಈಗ ಇವಾಗ ತಾನೇ ಜಸ್ಟ್ ಬಂದ್ವಿ, ಸ್ವಲ್ಪ ನಾವು ಊಟ ಮಾ ಮುಗಿಸ್ಕೋತೀವಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ ನನಗಂತೂ, ಫುಲ್ ಏನು ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ರೆಸ್ಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.